ಈಗ ಇಂದಿನ ಪತ್ರಿಕೆಗಳ ಇಣುಕುನೋಟ. ಕಲ್ಯಾಣಕ್ಕೆ ಶೀಘ್ರ ಸಚಿವಾಲಯ, ಕಲಬುರಗಿಯಲ್ಲಿ ಸಿಎಂ ಸಿದ್ದರಾಮಯ್ಯ ಭರವಸೆ, ತೊಗರಿ ಪ್ಯಾಕೇಜ್ ಪರಿಶೀಲನೆಯ ಆಶ್ವಾಸನೆ. ವಿಶ್ವಗುರುಗೆ 20ನೇ ವಿಶ್ವ ಗೌರವ, ಕುವೈತ್‌ನಿಂದ ಅತ್ಯುಚ್ಚ ನಾಗರಿಕ ಪುರಸ್ಕಾರ. ಕನ್ನಡಕ್ಕಾಗಿ 5 ನಿರ್ಣಯ, ಸಕ್ಕರೆ ನಾಡಿನಲ್ಲಿ ನಡೆದ 3 ದಿನಗಳ ಅಕ್ಷರ ಜಾತ್ರೆ ಸಂಪನ್ನ, ಗಣಿ ಜಿಲ್ಲೆ ಬಳ್ಳಾರಿಯಲ್ಲಿ ಮುಂದಿನ ಸಾಹಿತ್ಯ ಸಮ್ಮೇಳನ. ತ್ಯಾಜ್ಯಗಳಿಂದ ರಾಜ್ಯದ 12 ನದಿಗಳು ಮಲಿನ, ದಕ್ಷಿಣ ಪಿನಾಕಿನಿ, ಅಘನಾಶಿನಿ, ಶರಾವತಿ, ಗಂಗಾವಳಿ ಮಲಿನಯುಕ್ತ, ಕೈಗಾರಿಕೆ ವಸತಿ ತ್ಯಾಜ್ಯ ಕಾರಣ. ಮಹಿಳಾ ಏಕದಿನ ಕ್ರಿಕೆಟ್, ಭಾರತ ತಂಡದ ಶುಭಾರಂಭ, ಮಂದಾನ ರೇಣುಕಾ ಆಟಕ್ಕೆ ಒಲಿದ ಜಯ. ಇವು ಇಂದಿನ ಪತ್ರಿಕೆಗಳ ಪ್ರಮುಖ ಸುದ್ದಿ. ಉಳಿದಂತೆ ಕಲಬುರಗಿ, ಮೈಸೂರಿನಲ್ಲಿ ನಿಮ್ಹಾನ್ಸ್, ಸಿಎಂ ಭರವಸೆ, ಕಲಬುರಗಿಯಲ್ಲಿ ಜಯದೇವ ಹೃದ್ರೋಗ ಆಸ್ಪತ್ರೆ ಲೋಕಾರ್ಪಣೆ. ಬಡವರ ಶಿಕ್ಷಣಕ್ಕೆ ಕೆಲವರ ಅಡ್ಡಿ, ಖರ್ಗೆ. ದೇಶದಲ್ಲಿ ಶೈಕ್ಷಣಿಕ ಆರೋಗ್ಯದ ಸವಲತ್ತು ಸಿಗಬಾರದೆಂದು ಕೆಲವರ ಪ್ರಯತ್ನ ನಡೆದಿದೆ. ಕಲ್ಯಾಣ ಕರ್ನಾಟಕ ಪೂರ್ಣ ಅಭಿವೃದ್ಧಿ ಕೈಗೊಳ್ಳಲು ಸಲಹೆ. ಮಂಜುಗಡ್ಡೆಯಾದ ಕಾಶ್ಮೀರ, 50 ವರ್ಷದಲ್ಲೇ ಅತಿ ಕನಿಷ್ಠ ತಾಪಮಾನ ದಾಖಲು. ರಾಮಲಲ್ಲಾ ಪ್ರಾಣ ಪ್ರತಿಷ್ಠಾ ಉತ್ಸವ, ಅಯೋಧ್ಯೆಯಲ್ಲಿ ಜನವರಿ 11ರಿಂದ 3 ದಿನ ಪ್ರಥಮ ವರ್ಧಂತಿ. ಭಾರತಕ್ಕೆ ಏಷ್ಯಾ ಕಪ್ ಕಿರೀಟ, ಕನ್ನಡತಿ ನಿಖಿ ಪ್ರಸಾದ್ ಸಾರಥ್ಯದಲ್ಲಿ 19 ವಯೋಮಿತಿ ಮಹಿಳೆಯರ ಸಾಧನೆ.